ಮಾನ್ಯ ತಹಸೀಲ್ದಾರ್ ಮುಖಾಂತರ ನಾವು ಕೇಳ್ಕೊಳ್ಳೋದೇನಂದ್ರೆ, ಇವತ್ತು ಇಂಥ ದುರ್ಘಟನೆಗಳು ನಡೀಲಿಕ್ಕೆ ಕಾರಣ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಇಂಥ ಘಟನಾವಳಿಗಳು ನಡೀಲಾರ್ದಂಗೆ ಅಲ್ಲಿರ್ತಕ್ಕಂಥವ್ರು ಅದ್ರ ಬಗ್ಗೆ ಕಾಳಜಿ ವಹಿಸಿದ್ರೆ ಒಬ್ಬ PSI ಅವರು ಅಮಾನತುಗೊಳ್ಳೋದಲ್ಲ, ಸಾವು ಅವರು ಸಾವನ್ನಪ್ಪುತ್ತಿದ್ದಿಲ್ಲ ಇವತ್ತಿನ ದಿನ. ಅವರು ಸಾವಪ್ಪ ಕಾರಣ ಏನ್ರಿ? ಅವ್ರಿಗೆ ಲಂಚ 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 ಅಂತ ಅವ್ರು ದುಡಿಯೋದ ಹೋಗಿ ಆವಾಗಿಂತ ಇನ್ನೊಂದು ಕಾನೂನು ಬಗ್ಗೆ ಅರಿವು ಹೇಳ್ಬೇಕಂದ್ರೆ, ಈಗ ಅವರು ಒಂದು ವರ್ಷ ಅಲ್ಲಿ ಸೇವೆ ಸಲ್ಲಿಸೋ ಮಟ್ಟ ಅವ್ರಿಗೆ ಟ್ರಾನ್ಸ್ಫರ್ ಕೊಡಕ್ ಬರೋದಿಲ್ಲ. ಇವರಿಗೆ ಅದು ಗೊತ್ತಿಲ್ಲ ಅಂತಂದ್ರೆ ನಾವು 30 ಲಕ್ಷ ಹೋಗಿ ಬೇಡಿಕೆ ಇಟ್ಟರೆ ಅವ್ರು ಏನ್ ಮಾಡ್ಬೇಕ್ರಿ ಇಲ್ಲಿ? ಕಾನೂನು ಬಗ್ಗೆ ಅವ್ರಿಗೆ ಅರಿವು ಇರೋದಿಲ್ಲ. ಹಂಗ ಶಾಸಕರು ಹೆಬ್ಬೆಟ್ಟ ಶಾಸಕರು ಅಂತೇಳಿ ಹೆಬ್ಬೆಟ್ಟ ಶಾಸಕರು ಆಗಿರ್ತಾರೆ, ಅವ್ರಿಗೆ ಅರಿವು ಇರೋದಿಲ್ಲ ಅದ್ರ ಬಗ್ಗೆ. 7 ತಿಂಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರಂದ್ರೆ ಅವ್ರೆಂತ ಶಾಸಕರಿರ್ತಾರ? ಅಲ್ಲಿರ್ತಕ್ಕಂಥ ಶಾಸಕಾಂಗ ಹೆಂಗಿದ್ದಿತ್ರಿ? ಅದ್ರ ಬಗ್ಗೆ ಮಾನ್ಯ ತಹಸೀಲ್ದಾರ್ ಮುಖಾಂತರ ನಾವು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತೀವಿ. ಇದನ್ನ ನಾವು ಕಳಿಸ್ತೀವಿ. ಇದ್ರ ಬಗ್ಗೆ ನಮ್ಗೆ ಹಿಂಬರಹ ಕೊಡ್ಬೇಕಂತೇಳಿ ಅದ್ರೊಳಗೆ ಮೆನ್ಷನ್ ಮಾಡಿದ್ವಿ. ಹಿಂಬರಹ ನಮ್ಗೆ ಕೊಡ್ಬೇಕು.
ಫೋಟೋ ತಗೊಳ. ಫೋಟೋ ಅದ.
ಮಾನ್ಯ ತಹಶೀಲ್ದಾರ್ ಅವರಿಗೆ ಇನ್ನೊಂದು ಕರ್ನಾಟಕದಲ್ಲಿ ಶಿಗ್ಗಾಂವ ತಾಲೂಕು ವತಿಯಿಂದ ಹೇಳುವ ವಿಷಯ, ಈ ಕಾನೂನು ಅರಿವು ಏನಿದೆಯಲ್ಲ, ತಾವು ಮಾಡಬೇಕಂತ ಪರಿಸ್ಥಿತಿ ಒದಗಿದೆ. ದಯಮಾಡಿ ತಮ್ಮ ತಾಲೂಕಿನಲ್ಲಿ ತಾಂಡವಾಡ್ತಾ ಇದೆ. ಅಸ್ಪೃಶ್ಯತೆ, ದೌರ್ಜನ್ಯ, ದಬ್ಬಾಳಿಕೆ ಸಾಕಷ್ಟಿದೆ. ಅದಕ್ಕೆ ದಯಮಾಡಿ ತಾವು ಅದಕ್ಕೆ ನಿಮ್ಮ ತಾಲೂಕು ಅಧ್ಯಕ್ಷ ನೇಮಕದಲ್ಲಿ ಇಟ್ಟುಕೊಂಡು ತಾವು ಏನಾದರೂ ಕಾನೂನು ಅರಿವು ಕಾರ್ಯಕ್ರಮ ಮಾಡಿದ್ರೆ ಇಂಥ ದೌರ್ಜನ್ಯ ದಬ್ಬಾಳಿಕೆ ನಡೆಯುವುದಿಲ್ಲ ಅಂತೇಳಿ ನನ್ನ ಅನಿಸಿಕೆ ಇದೆ. ದಯಮಾಡಿ ತಾವು ಅದನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಫಿನಿಶ್.
ದಲಿತ PSI Parashuram ಚಲವಾದಿಯ ಸಾವಿಗೆ ಕಾರಣರಾದಂತ ಚೆನ್ನಾರೆಡ್ಡಿಗೆ, ಯಾದಗಿರಿ ಜಿಲ್ಲಾಡಳಿತಕ್ಕೆ. ಜೈ ಭೀಮ್ ಬಂಧುಗಳೇ, ಇವತ್ತು ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಶಿಗ್ಗಾಂವ್ ತಾಲೂಕಾ ವತಿಯಿಂದ ಶಿಗ್ಗಾಂವ್ ತಾಲೂಕಾ ಘಟಕದ ಮೂಲಕ ಮಾನ್ಯ ಗಣರತ್ನ ರಾಜ್ಯಪಾಲರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಯಾದಗಿರಿ ಜಿಲ್ಲೆ ಟೌನ್ ಪೊಲೀಸ್ ಠಾಣೆಯ PSI ಸಾಹೇಬರು ಆದಂಥ ಪರಶುರಾಮ್ ಚಲವಾದಿ ಅವರಿಗೆ 30 ಲಕ್ಷದ ಕಿರು
ಹೇಳುವೆ ಕೇಳಿರಣ್ಣ, ಈ ನಾಡ
ಮಣ್ಣಿನಲ್ಲಿ ಮಣ್ಣಾದ ನನ್ನ ಜನರ, ಈ ನಾಡ ಮಣ್ಣಿನಲ್ಲಿ ಹೂವಾಗಿ ಅರಳಿದೋರ ಕಥೆಯನ್ನ ಹೇಳತೇನೆ. ನೋವಿನ ರಾಗವನ್ನ ಕಥೆಯನ್ನ ಹೇಳತೇನೆ.
ನೋವಿನ ರಾಗವನ್ನ.
ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ, ಯಾದಗಿರಿ ಶಹರದಲ್ಲಿ, ಟೌನ್ ಪೊಲೀಸ್ ಠಾಣಾದಲ್ಲಿ ಪರಶುರಾಮ ಚಲವಾದಿ ಎಂಬ PSI ಸಾಹೇಬರನ್ನು ವರ್ಗಾವಣೆ ಮಾಡುವುದಕ್ಕೆ 30 ಲಕ್ಷ ಕೇಳಿದಂತ ಅಲ್ಲಿರ್ತಕ್ಕಂಥ ಶಾಸಕರಿಗೆ ಲಂಚಕೋರ ಶಾಸಕರು ಮಾನಸಿಕವಾಗಿ ಹಿಂಸೆ ಕೊಟ್ಟು ಹೀನಮಾನ ಕೊಂದಾರಲ್ಲೋ,
ಹೀನಮಾನ ಕೊಂದಾರಲ್ಲೋ, ಹೀನಮಾನ ಕೊಂದಾರಲ್ಲೋ, ಹೀನಮಾನ ಕೊಂದಾರಲ್ಲೋ.
ಕರ್ನಾಟಕ ರಾಜ್ಯದಲ್ಲಿ, ಧಾರವಾಡ ಜಿಲ್ಲೆಯಲ್ಲಿ, ಹುಬ್ಬಳ್ಳಿ ಶಹರದಲ್ಲಿ, BUB ಕಾಲೇಜಿನಲ್ಲಿ ನೇಹ ಎಂಬ ಯುವತಿಯನ್ನ ಹಾಡು ಹಗಲಿನಲ್ಲೇ ಚಾಕು ಚುಚ್ಚಿ ಕೊಂದಾನಲ್ಲೋ, ಚುಚ್ಚಿ ಚುಚ್ಚಿ ಕೊಂದಾನಲ್ಲೋ,
ಚಾಕು ಚುಚ್ಚಿ ಕೊಂದಾನಲ್ಲೋ, ಚುಚ್ಚಿ ಚುಚ್ಚಿ ಕೊಂದಾನಲ್ಲೋ.
ಈ ನಾಡ ಮಣ್ಣಿನಲ್ಲಿ ಮಣ್ಣಾದ ನನ್ನ ಜನರ, ಈ ನಾಡ ಮಣ್ಣಿನಲ್ಲಿ ಹೂವಾಗಿ ಅರಳಿದೋರ, ಹೂವಿನ ಗಿಡಗಳಲ್ಲಿ ಹಣ್ಣಾಗಿ ಉದುರಿದೋರ ಕಥೆಯನ್ನ ಹೇಳತೇನೆ. ಕಿವಿಗೊಟ್ಟು ಕೇಳಿ ನನ್ನ
ಕಥೆಯನ್ನ ಹೇಳತೇನೆ, ಕಿವಿಗೊಟ್ಟು ಕೇಳಿ ನನ್ನ.
ಜೈ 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 ಭೀಮ್! ಜೈ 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 ಭೀಮ್! ಯಾದಗಿರಿ ಜಿಲ್ಲಾ ಆಡಳಿತಕ್ಕೆ, ಯಾದಗಿರಿ ಜಿಲ್ಲಾ ಆಡಳಿತಕ್ಕೆ, ರಾಜ್ಯ ಸರ್ಕಾರಕ್ಕೆ, ಯಾದಗಿರಿ ಜಿಲ್ಲಾ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ಗೆ ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ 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 ಭೀಮಾ.
ಜೈ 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 ಭೀಮಾ.
ಏ ಜೈ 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 ಸಂಗೊಳ್ಳಿ ರಾಯಣ್ಣ.
ಜೈ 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 ಸಂಗೊಳ್ಳಿ ರಾಯಣ್ಣ.
ಬುದ್ಧ ಬಸವ ಕನಕ ಭಗತ್ ಫೂಲೆ ವಿಚಾರಗಳು. ಬುದ್ಧ ಬಸವ ಕನಕ ಭಗತ್ ಫೂಲೆ ಬೆರೆತು ಬೆಸೆದು ಕಾನೂನು ಹಾಕಿ ಆದವು ಅಸ್ತ್ರಗಳು. ಜೈ ಜೈ ಭೀಮ್, ಬೋಲೋ ಜೈ ಜೈ ಭೀಮ್.
ಜೈ ಜೈ ಭೀಮ್ ಬೋಲೋ ಜೈ ಜೈ ಭೀಮ್.
ಜೈ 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 ಭೀಮಾ.
ಜೈ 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 ಭೀಮಾ.
ಜೈ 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 ಸಂಗೊಳ್ಳಿ ರಾಯಣ್ಣ.
ಜೈ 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 ಸಂಗೊಳ್ಳಿ ರಾಯಣ್ಣ.
ಜೈ ಭೀಮ್ ಬಂಧುಗಳೇ.